ತುಂಬಾ ಒಳ್ಳೇದಾಗಿದೆ ಗುರುಮ. ಡಿಪ್ರೆಷನ್ಸ್ ಆಗ್ಲಿ, ಫಸ್ಟ್ ಬಂದಿದ್ದೆ ಡಿಪ್ರೆಷನ್ ಮನ್ಸಲ್ಲಿ ನನ್ಗೆ ಹೇಳ್ಕೊಳಕ್ ಆಗ್ದಿರೋ ತುಂಬಾ ಇತ್ತು. ಪಾಸ್ಟ್ ಲೈಫ್ ಆಗ್ಲಿ, ಅಂದ್ರೆ ಪಾಸ್ಟ್ ಲೈಫ್ ಅಂದ್ರೆ ಈಗಿನ ನಮ್ ಜೀವನ, ಹಿಂದಿನ ಜೀವನಗಳು ನಡ್ಕೊಂಡ್ ಬಂದಿರೋ ಇಷ್ಟ ನನ್ ವರ್ಷಗಳಲ್ಲಿ ಅದೆಲ್ಲ ತುಂಬಾ ಹಿಡ್ದಿಟ್ಕೊಂತಿದ್ದೆ, ಯಾರ ಹತ್ರನೂ ಹೇಳ್ಕೊಳಕ್ ಆಗ್ತಿಲ್ಲ. ಈ ರೀತಿನಲ್ಲಿ ತುಂಬಾ ಡಿಪ್ರೆಷನ್ ಆಗ್ತಿತ್ತು. ಅದೆಲ್ಲ ಕ್ಲಿಯರ್ ಮಾಡ್ಕೊಟ್ಟಿದ್ದೀರಾ. ಬಂದ್ಮೇಲೆ antarmana ಕ್ ಬಂದ್ಮೇಲೆ ನನಗ್ ಮೇನ್ ಫಸ್ಟ್ ಕ್ಲಿಯರ್ ಆಗಿದ್ದಿದೆ, ಡಿಪ್ರೆಷನ್ ಇಂದ ಹೊರಗ್ ಬಂದಿದ್ದೀನಿ. ಈಗ ಜೀವನ ಅಂದ್ರೆ ಓಕೆ ನಡ್ಸ್ಕೊಂಡ್ ಹೋಗ್ತೀನಿ ಅನ್ನೋ ಧೈರ್ಯ ಒಂದು ಕೊಟ್ಟಿದ್ದೀರಾ. ಯಾರಿರ್ಲಿ ಇಲ್ದಿರ ಇರ್ಲಿ, ಜೀವನ ಹೀಗೆ ಇರೋದು ಅನ್ನೋ ಸತ್ಯ ನಮ್ಗೆ ಅರ್ಥ ಮಾಡಿಸ್ಕೊಟ್ಟಿದ್ದೀರಾ. ಅದನ್ನ ನಡ್ಸ್ಕೊಂಡ್ ಹೋಗೋ ರೀತಿನ ತೋರ್ಸ್ಕೊಡ್ತಾ ಇದ್ದೀರಾ. ನಿಮ್ ಕ್ಲಾಸಲ್ಲಿ ಪದೇ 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 ಅದು ನಮ್ಗೆ ಅನುಭವಕ್ಕೆ ಬರ್ತಾ ಇರುತ್ತೆ. ಮತ್ತೆ ಮಕ್ಕಳ ವಿಷಯದಲ್ಲಿ, ಗಂಡನ ವಿಷಯದಲ್ಲಿ ಹೇಗಿರ್ಬೇಕು, ಹೇಗ್ ನಡ್ಕೋಬೇಕು, ಪ್ರತಿಯೊಂದ್ ಹಂತನ ಹೇಗ್ ಫೇಸ್ ಮಾಡ್ಕೋಬೇಕು, ಈ ಸಣ್ಣ ಪುಟ್ಟ ಸೂಕ್ಷ್ಮಗಳನ್ನು ನಾವ್ ಎಲ್ಲಿ ಎಷ್ಟು ಮಾತಾಡ್ಬೇಕು ಪ್ರತಿಯೊಂದು ತಿಳಿಸ್ಕೊಡ್ತಾ ಇದ್ದೀರಾ. ನಾವ್ ಅದನ್ನ ಲೈಫಲ್ಲಿ ನಾನ್ ಅದನ್ನ ಅಳವಡಿಸ್ಕೊಂಡು ಆದಷ್ಟು ಚೇಂಜಸ್ ಮಾಡ್ಕೊಂಡಿದ್ದೀನಿ ಗುರುಮ. ನನ್ನ ಲೈಫಲ್ಲಿ ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿದ್ದೀನಿ. ಈಗ ಆರೋಗ್ಯದ ವಿಷಯದಲ್ಲಿ ತುಂಬಾ ಚೇಂಜಸ್ ಆಗಿದೆ. ನನಗೆ ಆ ರೀತಿ ಅದ್ ತಿಂದ್ರೆ ಆಗಲ್ಲ, ಇದ್ ತಿಂದ್ರೆ ಆಗಲ್ಲ ಅನ್ನೋ ಯೋಚನೆನೇ ಇಲ್ಲ. ಏನ್ ಬೇಕೋ ಎಲ್ಲ ತಿಂತೀನಿ. ಆರೋಗ್ಯದಲ್ಲಿ ತುಂಬಾ ಸುಧಾರಣೆ ಆಗಿದೆ. ಫ್ಯಾಮಿಲಿಯಲ್ಲೂ ಅಷ್ಟೇ, ನಮ್ ರಿಲೇಶನ್ಶಿಪ್, ಫ್ಯಾಮಿಲಿನಲ್ಲಿ ರಿಲೇಶನ್ಶಿಪ್ ಆಗ್ಲಿ, ಮಕ್ಕಳ ಜೊತೆ ಆಗ್ಲಿ ಎಲ್ಲ ಚೆನ್ನಾಗಿದೆ ಗುರು. ಎಲ್ಲಾರು ಚೆನ್ನಾಗಿದ್ದೀವಿ. ಫೈನಾನ್ಷಿಯಲಿ ಸ್ಟ್ರಾಂಗ್ ಆಗಿದೆ. ಮತ್ತೆ ಆಸ್ತಿ ಇದೆಲ್ಲ ಕ್ಲಿಯರ್ ಆಗಿದೆ ಗುರು. ನಿನ್ ರಿಜಿಸ್ಟ್ರೇಷನ್ ಹತ್ರ ಹತ್ರ ಬಂದಿದೆ ಗುರು. ಮೇನ್ ಅದು 20 ಇಯರ್ಸ್ ಹತ್ರ ಹತ್ರ 10-15 ವರ್ಷ ಆದ್ಮೇಲೆ ಶುರುವಾಗಿದ್ದು ಕಾಂಪ್ಲಿಕೇಶನ್ಸು ಈಗ ಎಲ್ಲ ಕ್ಲಿಯರ್ ಆಗಿ ಎಲ್ಲಾರು ಮನ್ಸೋ ಇಚ್ಛೆ ಎಲ್ಲಾರು ಒಪ್ಕೊಂಡು ಈಗ ಅದು ಫೈನಾನ್ಷಿಯಲಿ ಆಸ್ತಿ ಇದೆಲ್ಲ ಕ್ಲಿಯರ್ ಆಗ್ತಿದೆ. ಕ್ಲೀನ್ ತಗೊಂಡಾಗ ನೀವು ನನ್ಗೆ ಇನ್ಸ್ಟ್ರಕ್ಷನ್ಸ್ ಕೊಡ್ತಿದ್ರಿ, ಈ ರೀತಿ ಪೂಜೆ ಮಾಡಿ, ಈ ರೀತಿ ನಡ್ಕೊಳ್ಳಿ, ಈ ರೀತಿ manifest ಮಾಡ್ಕೊಳ್ಳಿ, ನಿಮ್ ಆಲೋಚನೆನಲ್ಲಿ ಚೇಂಜ್ ಮಾಡ್ಕೊಳ್ಳಿ ಅಂತ ಪ್ರತಿಯೊಂದು ಹಂತ ಹಂತವಾಗೂ ನೀವು ಹೇಳ್ತಿದ್ದಂಗೆ ನಾನು ಅದನ್ನ ಮಾಡ್ಕೊಂಡ್ ಬಂದಂಗೆಲ್ಲ ಅದು ಕ್ಲಿಯರ್ ಆಗ್ತಾ ಬಂತು ಗುರು. ಮೇನ್ ಆಸ್ತಿ ವಿಷಯ ಕ್ಲಿಯರ್ ಆಗಿದೆ. ದೊಡ್ಡ ಇದು, ಯಾರು ಒಪ್ಕೊಂತಾನೆ ಇರ್ಲಿಲ್ಲ. ಇಷ್ಟೇ ಅಂತ ಫಿಕ್ಸ್ ಆಗಿದ್ದು, ಬಟ್ ನನ್ಗಿನ್ನೂ ಒಂದ್ 5 ಕುಂಟೆ ಜಾಸ್ತಿ ಬರೋಂಗಾಯ್ತು. ಹಂಗಾಗಿ ಖುಷಿ ಇದೆ ಗುರಮ್ಮ. ಜಪಮಾಲೆ ಕೊಟ್ಟಿದ್ರಿ, ಮತ್ತೆ ಬ್ರೇಸ್ಲೆಟ್ ಕೊಟ್ಟಿದ್ರಿ, ಅವೆರಡು ತಗೊಂಡಿದ್ದೆ. ಮತ್ತೆ ಅದೇ ಮೈನ್ ಪೂಜೆಗಳು ಹೇಳ್ತಿದ್ರಿ ನೀವು.
ನನ್ನ ಮನೆ ವಿಷಯವಾಗಿ ನಾನೇನೇ ಡಿಸ್ಕಷನ್ ಮಾಡಿದ್ರು ಹೀಗ್ ಹೀಗ್ ನಡ್ಕೊಳ್ಳಿ, ಹೀಗ್ ಪೂಜೆ ಮಾಡಿ ಅಂತ ಹೇಳ್ತಿದ್ರಿ. ಅದನ್ನ ಮಾಡ್ಕೊಂಡು ಹೋದಂಗೆಲ್ಲ ನನ್ಗೆ ಕ್ಲಿಯರ್ ಆಗಿದೆ. ಮತ್ತೆ ನಾನು lalitha sahasranama ಕಂಟಿನ್ಯೂಸ್ ಆಗಿ ಹೇಳೋದ್ರಿಂದ ಅದೊಂದು ಎಕ್ಸ್ಟ್ರಾ ಎನರ್ಜಿ ಬೂಸ್ಟರ್ ತರ. ಮತ್ತೆ ಮಕ್ಕಳು, ನನ್ನ ಮಗಳದ್ದು ಮೇನ್ ಎಜುಕೇಶನ್ ನಲ್ಲಿ, ಮತ್ತೆ ನಾನು ಅವಳದು ಜಾತಕ ಹಾಗೆ ಹೀಗೆ ಅಂತ ನಾನು ಅದು ಕನ್ಫ್ಯೂಷನ್ಸ್ ಅಲ್ಲಿ ಇದ್ದೆ. ಅದ್ ನಿಮ್ಮ ಹತ್ರ ಬಂದ್ ಹೇಳ್ದೆ. ಇಲ್ಲ ಸರೋಗುತ್ತೆ, ನಾವು ಹೇಳ್ತಾ ಹೇಳ್ತಾ ನಾವು ಪಾಸಿಟಿವ್ ಎನರ್ಜಿ ಕೊಡ್ತಾ ಕೊಡ್ತಾ ಸರಿ ಮಾಡ್ಬೋದು ಅಂತ ಹೇಳಿದ್ರಿ. ಅವಳು 10th ಅಲ್ಲಿ 80% ತಗೊಳಗಾಯ್ತು. ನಾನು ಅದು ಆಶ್ಚರ್ಯ ಗುರುಮ, ನಂಗೆ ಫೇಲ್ ಆಗ್ತಿದ್ದು, ಅದು ICSE syllabus ಅಲ್ಲಿ ಫೇಲ್ ಆಗ್ತಿದ್ ಮಗು 80% ತಗೊಂಡಿದೆ ಅಂದ್ರೆ ನನ್ಗೆ ಅದು ನಂಬಕ್ಕೆ ಆಗಿಲ್ಲ. ಬಟ್ ಅದು ಹೇಳ್ಬೋದಾ ಇಲ್ವಾ ನಂಗೆ ಗೊತ್ತಿಲ್ಲ. ಇದೇ ಮಗು ಅಂದ್ರೆ ಇವ್ರ ಸ್ಕೂಲಲ್ಲಿ ಓದಿದ್ ಮಗುನೇ ಯಾವಾಗ್ಲೂ 90% ತಗೊಂತಿದ್ದಿದ್ದು. ಅಂದ್ರೆ ಇವಳ್ಗಿನ ಕಡಿಮೆ, I mean ಕಡಿಮೆ ತಗೊಂಡ್ರು ಅವ್ರು. ಅದು ನನ್ಗೆ ಅದು ಡಿಫ್ರೆನ್ಸಸ್ ಗೊತ್ತಾಯ್ತು ಅಂತರ್ಮನದಲ್ಲಿ ನಮ್ಮ ಮಗುನ ಸೇರ್ಸಿದ್ಮೇಲೆ. ಬಟ್ ಅವರು ಚೆನ್ನಾಗ್ ಓದ್ತಿದ್ ಮಗು ಯಾಕೆ ಲಾಸ್ಟ್ ಅಲ್ಲಿ ಆ ಮಾರ್ಕ್ಸ್ ತಗೊಳಕ್ ಆಗಿಲ್ಲ ಅನ್ನೋದು ನನ್ಗೆ ಅದು ಸ್ವಲ್ಪ ಕಂಪ್ಯಾರಿಸನ್ ಅನ್ಬಾರ್ದು, ಬಟ್ ಹೇಳ್ಬೇಕಲ್ಲ ಅಂತ ಹೇಳ್ತಾ ಇದ್ದೀನಿ.
ಅಲ್ಲ.
ಮಗು ನನ್ ಮಗಳ್ದು ಚೆನ್ನಾಗ್ ಓದ್ತಿದ್ದಾಳೆ, ಈಗ ಸೆಕೆಂಡ್ PU, contact ಅಲ್ಲಿ ಇದ್ದೀವಿ. ಚೆನ್ನಾಗಿದೆ ಗುರು, ಒಟ್ಟಾರೆ ಎಲ್ಲ ಚೆನ್ನಾಗಿದೆ ಗುರು. ಅಂತರ್ಮನಕ್ ಬಂದ್ಮೇಲೆ ಆರಾಮಾಗಿದೆ ಗುರು ಜೀವನ. ಸಂಕಲ್ಪ ಮುಗಿಯೋಷ್ಟೊತ್ತಿಗೆ ಮುಕ್ಕಾಲ್ ಭಾಗ ವಾಸಿಯಾಗಿತ್ತು. ಆಮೇಲೆ ಮತ್ತೆ ನಾನು ಬೇರೆ ಬೇರೆ ಮಂತ್ರಗಳು ಕಳೀತಾ ಕಳೀತಾ ಪೂರ್ತಿ ವಾಸಿಯಾಗಿದೆ ಗುರು. ಈಗ ನನ್ಗೇನೆ ಆ ತರದ್ ಊಟ ಮಾಡಿದಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂನು ಮತ್ತೆ ನಾನು ಪ್ರತಿಯೊಂದ್ಸಲಿನೂ lalitha sahasranama, ಇದು ಗಣೇಶ ಅಥರ್ವಶೀರ್ಷಮು, ಮತ್ತೆ ಕಾಲಭೈರವ ಅಷ್ಟಕಮು ಇತ್ಯಾದಿ ತಗೊಂಡಿದ್ದೀನಲ್ಲ, ಹೇಳ್ತಾ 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 ನನ್ಗೆ 1-2 ದಿವಸದಲ್ಲಿ ಆ ಚೇಂಜಸ್ ಅಲ್ಗಲ್ಗೆ ಆ ಪ್ರಾಬ್ಲಮ್ ಸಾಲ್ವ್ ಆಗೋಗುತ್ತೆ ಗುರು, ಕಂಟಿನ್ಯೂ ಆಗಲ್ಲ. ಮತ್ತೆ ನಮ್ಮ ಹಸ್ಬೆಂಡ್ಗೆ ನೀವು ಅವ್ರ ಮುಖ ನೋಡಿದ ತಕ್ಷಣ ಸಜೆಸ್ಟ್ ಮಾಡಿದ್ರಿ ನೀವು, ಈ ತರ ಆಗುತ್ತೆ ನೆಕ್ಸ್ಟ್ ಇನ್ನೊಂದು ತಿಂಗಳಲ್ಲಿ 2 ತಿಂಗಳಲ್ಲಿ ಜೋಪಾನವಾಗಿ ನೋಡ್ಕೊಳ್ಳಿ ಅಂತ ಹೇಳಿ. ಬಟ್ ಆಮೇಲೆ ಅದಕ್ಕೆ ಪರಿಹಾರ ಏನು ಅಂತ ಕೇಳಿದಿಕ್ಕೆ ನೀವು ಒಂದ್ ಪೂಜೆ ಸಜೆಸ್ಟ್ ಮಾಡಿದ್ರಿ. ನವರಾತ್ರಿ ಟೈಮ್ನಲ್ಲಿ 11 ದಿವಸ 9 ದಿವಸ ಮಾಡಿದ ದೀಪ ಹಚ್ಚಿ ಅಂತ ಹೇಳಿದ್ರಿ. ಆ ರೀತಿ ನಾನ್ ಮಾಡ್ಕೊಂಡೆ. ಬಟ್ ಏನಾಗ್ಬೇಕಾಗಿತ್ತೋ ಅದು ಸಣ್ಣದ್ರಲ್ಲಿ ಆಯ್ತು ಗುರು, ಅದರಿಂದ ಬಚಾವಾದ್ವಿ. ಅವ್ರಿಗೊಂದು ಜಪಮ ಇದು ಮಾಲೆ ಸಜೆಸ್ಟ್ ಮಾಡಿದ್ರಿ, ಮಿಕ್ಸ್ ಮಾಲಾ ಹೇಳಿದ್ರಿ, ಅದು ಸಜೆಸ್ಟ್ ಮಾಡಿದ್ರಿ. ಫಸ್ಟ್ ಅದು ತಗೋಬೇಕು ಅಂತ ಅನ್ಸಿದ್ರು ತಗೊಳಕ್ ಆಗಿರ್ಲಿಲ್ಲ. ಬಟ್ ನಾನು ಬಿಡ್ದಿರಾ ಬೇಕೇ ಬೇಕು ಅಂತ ಹೇಳಿ ಮತ್ತೆ ಬಂದ್ ತಗೊಂಡೆ. ಅದ್ ತಗೊಂಡಿದ್ ಪವಾಡನ ಏನೋ ಗೊತ್ತಿಲ್ಲ, ಅವ್ರ ಅದು ಒಂದ್ 2-3 ದಿವಸದಲ್ಲಿ ಅದ್ ತಗೊಂಡ್ ಬಂದ್ ಹಾಕೊಂಡ್ರು. ಅದು ಏನೋ ಆಗ್ಬೇಕಾಗಿದ್ ಏನೋ ಆಯ್ತು ಗುರು. ಎಲ್ಲ ತಾಯಿ ಆಶೀರ್ವಾದದಿಂದ ಅಲ್ಲಿಗಲ್ಲಿಗೆ ಕ್ಲಿಯರ್ ಆಗೋಯ್ತು. ಹಾಫ್ ಅನ್ ಅವರ್ ಅಲ್ಲೂ ಚೇಂಜಸ್ ಗೊತ್ತಾಗುತ್ತೆ ಗುರುಮ. ನಾವು ಮೈ ಮೇಲೆ ಹಾಕೊಂಡಾಗ್ಲಿ, ನಿಮ್ಮ ಹತ್ರ ಕೌನ್ಸಿಲಿಂಗ್ ತಗೊಂಡಾಗ್ಲಿ, ನಾವ್ ನಿಮ್ಮ ಅಂತರ್ಮನದಿಂದ ಆಚೆಗ್ ಬರೋ ಅಷ್ಟೊತ್ತಿಗೆ ಅದೊಂದ್ ಎನರ್ಜಿ ಬೂಸ್ಟರ್ ತರ ಗುರುಮ.
ನಮ್ಗೆ ಇಮಿಡಿಯೇಟ್ ಫೀಲ್ ಆಗುತ್ತೆ. ನಂಬಿಕೆ ಫಸ್ಟ್ ಸ್ಟೆಪ್ ಬಂದ ನಂಬಿಕೆ, ಅದನ್ನ ನಂಬಿಕೆ ತಗೊಂಡು ದೃಢವಾಗಿ ಬನ್ನಿ. ನೀವು ಎಲ್ಲ ಮಿಕ್ಸ್ ಮಾಡ್ಕೊಂಡು ಹೋಗಕ್ ಹೋಗ್ಬೇಡಿ. ಒಂದೊಂದೊಂದೊಂದಕ್ಕೆ ಒಂದೊಂದ್ ದಾರಿ ಸಿಗುತ್ತೆ. ಫಸ್ಟ್ lalitha sahasranama ನನಗ್ ನೋಡಿದ ಪ್ರಕಾರ ನನ್ lalitha sahasranama ತಗೊಂಡ್ಮೇಲೆ ತುಂಬಾ ಒಳ್ಳೇದಾಗಿದೆ. ಮೇನ್ ನಂಬಿಕೆ ಬೇಕು. ಯಾರಾದ್ರೂ ಫೋರ್ಸ್ ಮಾಡಿದ್ರು ಅನ್ನೋದ್ರಿಂದ ಏನು ಆಗಲ್ಲ ಗುರುಮ. ಮೇನ್ ನಂಬಿಕೆ, ನಾನ್ ಸರೋಗ್ಬೇಕು ಅನ್ನೋ ನಂಬಿಕೆ ಬಂದ್ರೆ ಆಟೋಮ್ಯಾಟಿಕ್ಲಿ ಎಲ್ಲಾನು ಸಾಲ್ವ್ ಆಗ್ತಾ ಬರುತ್ತೆ. ನಮ್ಗೆ ಗೊತ್ತಿಲ್ದಿರ ದಾರಿಗಳು ತೋರಿಸ್ತಾ ಹೋಗುತ್ತೆ. ಅದು lalitha sahasranama ಕಲ್ತ್ಮೇಲಂತೂ ತಾಯಿ ಪ್ರತಿಯೊಂದ್ ಹಂತದಲ್ಲೂ ಹಿಂಗಾಗುತ್ತೆ ನೆಕ್ಸ್ಟ್ ಅನ್ನೋ ಅಷ್ಟೊತ್ತಿಗೆ ನಿಮ್ಮ ಹತ್ರ ಕೌನ್ಸಿಲಿಂಗ್ ತಗೊಳ್ಳೋ ರೀತಿ ಆಗುತ್ತೆ. ಇಲ್ಲ ನನ್ಗೆ ಅದಕ್ ಸೊಲ್ಯೂಷನ್ ಸಿಗಂಗಾಗುತ್ತೆ. ನಿಮ್ಮ ಹತ್ರ ಬಂದ್ಮೇಲೆ ಅದ್ ನನ್ ಕೈಲಿ ಆಗಿಲ್ಲ ಅಂದಾಗ ನಿಮ್ಮ ಹತ್ರ ಬಂದು ನಾನು ಈ ತರ ಆಗ್ತಿದೆ ಏನು ಹೇಳಿ ಅಂತ ಕೇಳ್ದಾಗ ನೀವು ಅದಕ್ಕೆ ಸಜೆಷನ್ಸ್ ಕೊಡ್ತಾ ಹೋಗ್ತೀರಾ. ಕಷ್ಟಗಳನ್ನ ನೀವು ಸಾಲ್ವ್ ಮಾಡೋ ದಾರಿ ತೋರ್ಸ್ಕೊಟ್ಟಿದ್ದೀರಾ. ನೀವು ನಮ್ಗೆ ಪ್ರತಿಯೊಂದ್ ಹಂತದಲ್ಲೂ ದಾರಿ ದೀಪವಾಗಿ, ಕ್ಲಾಸಲ್ಲಿ ನೀವು ಬೇರೆ ರೀತಿ ಇರ್ತೀರಾ, ಆದ್ರೆ ಕೌನ್ಸಿಲಿಂಗ್ ಬಂದಾಗ ಆ ಫ್ರೆಂಡ್ಶಿಪ್ ಆಗ್ಲಿ, ಆ ತಾಯಿ ಹತ್ರನೂ ನಮ್ ತಾಯಿ ಹತ್ರನೂ ಕೆಲವೊಂದ್ ಹೇಳ್ಕೊಂಡ್ ಇರಕ್ಕಾಗಿರಲ್ಲ, ಗಂಡನ ಹತ್ರ ಹೇಳ್ಕೊಳಕ್ಕಾಗಲ್ಲ. ಪ್ರತಿಯೊಂದು ಮುಚ್ಚು ಮರ ಇಲ್ದಿರ ನಿಮ್ ಹತ್ರ ಶೇರ್ ಮಾಡ್ಕೊಂಡ್ರೆ ಅಲ್ಲಿಗಲ್ಲಿಗೆ ನಿಮ್ ಮನೆಯಿಂದ ಆಚೆಗ್ ಬರೋಷ್ಟೊತ್ತಿಗೆ ಅದಕ್ಕೆ ಸೊಲ್ಯೂಷನ್ ಸಿಕ್ಕಿರುತ್ತೆ. ನಾವ್ ಅಷ್ಟು ಪೀಸ್ಫುಲ್ ಆಗಿರ್ತೀವಿ, ಅದನ್ನ ಕ್ಯಾರಿ ಓವರ್ ಮಾಡಕ್ ಆಗಲ್ಲ. ಅಷ್ಟು ನೆಮ್ಮದಿ ನಿರಾಳ ತಗೊಂಡ್ ನಾನ್ 3 ವರ್ಷದಲ್ಲಿ ಇಷ್ಟು ವರ್ಷದ ಜೀವನಕ್ಕೂ ಈ 3 ವರ್ಷದ ಜೀವನಕ್ಕೂ ತುಂಬಾ ವ್ಯತ್ಯಾಸ ಇದೆ ಗುರುಮ. ಕಾಮ್ ಅಂಡ್ ಪೀಸ್ಫುಲ್. ಏನೇ ಕೋಪ ಬರಲ್ಲ ಅಂತಿಲ್ಲ, ಇನ್ನೊಂದು ಮತ್ತೊಂದು ಆಗಲ್ಲ ಅಂತಿಲ್ಲ, ಎಲ್ಲ ಬರುತ್ತೆ. ಬಟ್ ಅದನ್ನ ಕ್ಯಾರಿ ಮಾಡೋ ರೀತಿ ನನ್ಗೆ ಚೇಂಜಸ್ ಆಗಿದೆ ಗುರು.
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನನ್ನಲ್ಲಿ ತುಂಬಾ ನನ್ನ ಮೇಲೆ ಕೀಳರಿಮೆ ಇತ್ತು ಗುರುಮ. ತುಂಬಾನೇ ನಂದೇ ತಪ್ಪು, ಎಲ್ಲಾ ವಿಷಯದಲ್ಲೂ ನನಗ್ ನಾನೇ ತುಂಬಾ ತಪ್ಪು ಮಾಡ್ತಾ ಇದ್ದೀನಿ, ತುಂಬಾ ತಪ್ಪಿದೆ, ತುಂಬಾ ತಪ್ಪಿದೆ ಅಂತ ಹೇಳ್ಕೊಂಡು ನನ್ ಮೇಲೆ ನಾನು ತುಂಬಾ ಹೊರೆ ಹಾಕೊಂಡು ತುಂಬಾ ಪ್ರೆಷರೈಸ್ ಆಗ್ತಾ ಇತ್ತು ಗುರುಮ. ಆಮೇಲೆ ಹೋಗ್ತಾ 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 ನನಗೆ ನನ್ ಮೇಲೆ ನನಗೆ ನಂಬಿಕೆ ಬಂದಿದೆ. ಮತ್ತೆ ಹೇಗಿದೆ ವಿಷಯಗಳು ಹೊರಗಡೆ, ಮತ್ತೆ ಬೇರೆಯವ್ರದ್ದು ಹೇಗಿದೆ, ನನ್ ಹೇಗಿದೆ, ನಾನ್ ಯಾಕೆ ಈ ತರ ಮಾಡ್ಬೇಕು ಅಂತ ಹೇಳಿ ತುಂಬಾ ವಿಷಯಗಳು ಮನವರಿಕೆ ಆಗಿದೆ ಗುರುಮ. ಮತ್ತೆ ಅದೇ ಹೇಳ್ದಾಗೆ ಒಂದು ಕಷ್ಟಗಳು ಸಂಕಷ್ಟ ಕಾಲ ಬಂದಾಗ ಮೊದ್ಲ ಅಂತಂದ್ರೆ ಇಗ್ನೋರ್ ಮಾಡ್ಬಿಡು, ಅಂದ್ರೆ ತುಂಬಾನೇ ಇದಾಗಲ್ಲ ಬಿಡು, ಇದು ಏನು ಹಿಂಗಾಗತ್ತೆ ಹಂಗಾಗತ್ತೆ ಅಂತ ಅನ್ಕೊಂಡು ತುಂಬಾ ಅದನ್ನ ನೆಗ್ಲೆಕ್ಟ್ ಮಾಡೋ ತರಾನೋ ಇಲ್ಲ ಇದ್ ಮಾಡೋ ತರನೋ ಮಾಡ್ತಿದ್ದೆ ಗುರು. ಇವಾಗ ಅದನ್ನ ಕುತ್ಕೊಂಡು ನೀಟಾಗಿ ಅನಲೈಸ್ ಮಾಡಿ ಅದರಿಂದ ಹೆಂಗ್ ಓವರ್ಕಮ್ ಮಾಡ್ಬೋದು, ಇದೇನಕ್ಕೆ ಆಗ್ತಾ ಇದೆ, ಸೊ ಇದನ್ನ ಹೆಂಗ್ ಓವರ್ಕಮ್ ಮಾಡ್ಬೋದು ಅನ್ನೋದನ್ನ ನಾನು ತುಂಬಾನೇ ಅಂತ ಬಂದ ಮೇಯ್ನ್ ಆಗಿ ಇದನ್ನ ಕಲ್ತಿದ್ದೀನಿ ಗುರುಮ. ಯೂನಿವರ್ಸ್ ಇಂದ ನಮ್ಗೆ ಸಿಗ್ನಲ್ಸ್ ಬರೋದು, ಅಂದ್ರೆ ಯೂನಿವರ್ಸ್ ನಮ್ಗೇನೋ ಹೇಳ್ತಾ ಇದೆ ಅನ್ನೋದನ್ನ ಹೆಂಗ್ ಕಂಡುಹಿಡಿಯೋದು ಅನ್ನೋದನ್ನು ನಾನು ಕಲ್ತಿದ್ದೀನಿ ಗುರುಮ. ಕ್ಲಾಸ್ ಮುಖಾಂತರ ದೇವ್ರ ನಮ್ಮ ಹತ್ರ ಹೆಂಗ್ ಕಮ್ಯುನಿಕೇಟ್ ಮಾಡ್ತಾರೆ, ಹೇಗೆ ಇಂಡಿಕೇಶನ್ಸ್ ಕೊಡ್ತಾರೆ, ನಾವ್ ಹೇಗ್ ನಡ್ಕೋಬೇಕು ಅಂತ ಹೇಳಿ, ಹೇಗ್ ದೇವ್ರ ನಂಬಬೇಕು, ದೇವ್ರ ಜೊತೆ ಹೇಗೆ ಒಡನಾಟ ಇರ್ಬೇಕು, ಪ್ರಕೃತಿ ಜೊತೆ ಹೇಗೆ ಒಡನಾಟ ಇರ್ಬೇಕು ಅನ್ನೋದನ್ನೆಲ್ಲ ನಾನು ತುಂಬಾ ಕಲ್ತಿದ್ದೀನಿ ಗುರುಮ.
ನಮ್ಗೆ ಯಾವ್ದೋ ಒಂದು ಬೇಕಾಗಿರುತ್ತೆ, ಅದನ್ನು ಸಿಗುತ್ತೆ. ಇನ್ ಮುಂದಕ್ಕೆ ಉಪಯೋಗ ಆಗುವಂಥದ್ದು ವಿಷಯಗಳು ನಮ್ಗೆ ಅಡ್ವಾನ್ಸ್ ಆಗಿ ಸಿಗ್ತಾ ಇರುತ್ತೆ ಗುರುಮ. ಸೊ ಅದನ್ನ ನಾವು ಆ ಸಿಚುವೇಶನ್ಸ್ ಬಂದಾಗ ಹೌದು ಈ ತರ ಆಗಿತ್ತು, ಈ ತರ ಹೇಳಿದ್ರು, ಈ ತರ ನಡ್ಕೋಬೇಕು ಅಂತ ಹೇಳಿ ಅವಾಗ ಅದನ್ನ ಯುಟಿಲೈಸ್ ಮಾಡ್ಕೊಂಡು ನಾವು ಮುಂದಕ್ಕೆ ಹೋಗ್ತಾ ಇರ್ತೀವಿ ಗುರುಮ. ಪ್ರತಿಯೊಂದು ಕ್ಲಾಸುನು ತುಂಬಾ ಒಂದು ಎನರ್ಜೆಟಿಕ್ ಆಗಿರುತ್ತೆ, ಮತ್ತೆ ಅದ್ರ ಜೊತೆಗೆ ವಿಷಯಗಳು ತುಂಬಾ ಕಲ್ತ್ಕೊಂತ ಇರ್ತೀವಿ ಗುರುಮ. ತುಂಬಾ ವಿಷಯಗಳು ಏನಕ್ಕೆ ನಡೀತಾ ಇರುತ್ತೆ ಅನ್ನೋದು ನಮ್ಗೆ ನಿಮ್ ಮೂಲಕ ಆಗ್ಲಿ, ನಿಮ್ ಮೂಲಕ ಈ ಕ್ಲಾಸ್ ಮೂಲಕ ನಮ್ಗೆ ತುಂಬಾ ವಿಷಯಗಳು ಎಲ್ಲರಿಗೂ ನನಗೆ ಇಂಡಿಕೇಶನ್ಸು ತುಂಬಾ ಬರ್ತಾ ಇರ್ತದೆ ಗುರುಮ. ಯಾವ್ದೋ ಜನ್ಮದ ಪುಣ್ಯ ಗುರುಮ ಅಷ್ಟೇ, ಅದಕ್ ಮೇಲೆ ನಾನು ಹೇಳೋದಕ್ಕೆ ನನಗೆ ಶಬ್ದಗಳಿಲ್ಲ. ಇಲ್ಲಿ ಬಂದಿರೋದು ನಾನು ಕನ್ಸಲ್ಲೂ ನಾನು ಅನ್ಕೊಂಡಿರ್ಲಿಲ್ಲ ಗುರುಮ, ತರ ಅಮ್ಮನವ್ರ ಕೃಪೆಗೆ ನಾನು ಪಾತ್ರ ಆಗ್ತೀನಿ ಅಂತ ಹೇಳಿ ನಾನು ಅನ್ಕೊಂಡಿರ್ಲಿಲ್ಲ ಗುರುಮ. antarmana ಇರ್ಲಿಲ್ಲ ಅಂತಂದ್ರೆ ನಾನು ದೇವ್ರ ಮೇಲೆ ಇಷ್ಟೊಂದು ಇನ್ವಾಲ್ವ್ಮೆಂಟ್ ಆಗ್ಲಿ, ಭಕ್ತಿ ಆಗ್ಲಿ, ಇಲ್ಲ ನಂಬಿಕೆ ಆಗ್ಲಿ ನನ್ಗೆ ಇಷ್ಟೊಂದು ಲೆವೆಲ್ಗೆ ನನ್ಗೆ ಇರ್ತಾ ಇರ್ಲಿಲ್ಲ ಗುರುಮ. ನಿಜವಾಗ್ಲೂ antarmana ಇರ್ಲಿಲ್ಲ ಅಂದ್ರೆ ಇದು ನಡೆಯಕ್ ಸಾಧ್ಯನೇ ಇರ್ತಿರ್ಲಿಲ್ಲ ಗುರುಮ. ಇದು ಯಾವ್ದೋ ಜನ್ಮದ ಪುಣ್ಯ, ನನ್ಗೆ ಈ ತರ ಬಂದು ನನ್ಗೆ ಈ ತರ ಅವಕಾಶ ಸಿಕ್ಕಿದೆ ಗುರುಮ. ಎಷ್ಟೊಂದು ವಿಷಯಗಳು ಅವ್ರಿಗೂ ಎಷ್ಟೊಂದ್ ಕಡೆ ಪ್ರಯತ್ನ ಪಟ್ಟಿರ್ತಾರೆ, ಅವ್ರಿಗೂ ಯಾವ್ದು ಪರಿಹಾರಗಳು ಸಿಕ್ಕಿರಲ್ಲ. ಅಂಥದ್ರಲ್ಲಿ ಆ ಅಂತರ್ಮನಕ್ಕೆ ಬಂದಾಗ ಖಂಡಿತ ಶಾಶ್ವತ ಪರಿಹಾರ ಸಿಗುತ್ತೆ ಅಂತ ನನ್ನ ನಂಬಿಕೆ.